ನಮ್ಮ ಜೊತೆಯಲ್ಲಿದ್ದಾರೆ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಸೇವಳಿ ಗ್ರಾಮದ ಶಿಕ್ಷಕರಾದಂತಹ ಮಧುಸೂದನ್ ಸರ್. ಮಧುಸೂದನ್ ಸರ್ಗೆ ಇತ್ತೀಚೆಗೆ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿದೆ. ಬನ್ನಿ, ಅವರ ಬಾಲ್ಯ ಜೀವನ ಹೇಗಿತ್ತು ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ
ಸರ್, KARNATAKA DHWANI YouTube channel ವತಿಯಿಂದ ನಿಮಗೆ ನಮಸ್ಕಾರ ಸರ್.
ನಮಸ್ತೆ. ನನ್ನ
ಸರ್, ಈಗ ನಿಮಗೆ ಜಿಲ್ಲೆಯಿಂದ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಲಭಿಸಿದೆ. ನಿಮ್ಮ ಬಾಲ್ಯ ಶಿಕ್ಷಣ ಯಾವ ರೀತಿ ಇತ್ತು, ಅದ್ರ ಬಗ್ಗೆ ಹೇಳ್ಕೊ ಹೇಳೋದಾದ್ರೆ ಹೇಳ್ತಾರೆ ಸರ್.
ಮೊದಲಿಗೆ ನನ್ನ ಆರಾಧ್ಯ ದೈವ ಅಂಬಿಕಾದೇವಿ ಹಾಗೂ ಚೌಡೇಶ್ವರಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೆಯೇ ನನ್ನ ಹೆತ್ತು ಹೊತ್ತು ಸಾಕಿದಂಥ ತಂದೆ ತಾಯಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ನಾನೊಂದೆರಡು ಮಾತುಗಳನ್ನು ಪ್ರಾರಂಭಿಸ್ತಿದ್ದೀನಿ. ನಮ್ಮ ಬಾಲ್ಯ ಜೀವನ ಅಷ್ಟೊಂದು ಸುಖಕರವಾಗಿರಲಿಲ್ಲ. ಭಾಳ ಕಷ್ಟದ ಪರಿಸ್ಥಿತಿಯಲ್ಲೇ ನಾವು ಬೆಳೆದು ಬಂದ್ವಿ. ನಾವು ನಮ್ಮ ತಂದೆ ರೈತಾಪಿ ವರ್ಗದವರು, ಅಲ್ಪ ಸ್ವಲ್ಪ ಜಮೀನಲ್ಲಿ ದುಡಿಮೆ ಮಾಡ್ತಾ ನಮ್ಮನ್ನು ಕಷ್ಟಪಟ್ಟು ಸಾಕಿರು. ಅದರಲ್ಲೂ ಕೂಡ ನನ್ನ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಸಿಗಬೇಕು, ನಾವಂತೂ ಓದಿಲ್ಲ, ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು ಅಂತೇಳಿ ಭಾಳ ಕಷ್ಟಪಟ್ಟು ನಮ್ಮನ್ನು ಓದಿಸಿದ್ರು. ಫೀಸ್ ಕಟ್ಟೋಕ್ಕೂ ತೊಂದರೆ ಇದ್ದಂಥ ಒಂದು ಪರಿಸ್ಥಿತಿ. ಆಗಿನ ಕಾಲದಲ್ಲಿ ನಮಗೆ ಊಟದ ವ್ಯವಸ್ಥೆಯೂ ಕೂಡ ಕಡಿಮೆನೇ. ನಾನು ಕೆಲ ನನಗೆ ಬುದ್ಧಿ ಬಂದ ಮಟ್ಟಿಗೆ ನಾನು ವ್ಯಾಪಾರ ಮಾಡಿಕೊಂಡು ಕೂಡ ಓದಿದ್ರು ಓದಿರೋದುಂಟು. ಅಂಥ ಪರಿಸ್ಥಿತಿಲಿ ಪಿ ಯು ಸಿನಲ್ಲಿ ನನಗೆ ನನ್ನ ತಂದೆ ಏನೋ ಒಂದು ರೂಮನ್ನು ಮಾಡಿಕೊಟ್ಟು ಇದು ಮಾಡ್ತಾರೆ. ನನ್ನ ಪ್ರಾಥಮಿಕ ಶಿಕ್ಷಣ ನಮ್ಮ ತಾಯಿಯ ಊರಾದಂತಹ ದಾಸಿಹಳ್ಳಿಯ ಪಕ್ಕದಲ್ಲಿರ್ತಕ್ಕಂಥ ಉಚ್ಚಿನಹಳ್ಳಿ ಗ್ರಾಮ, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ಪ್ರಾಥಮಿಕ ಶಿಕ್ಷಣ ಒಂದರಿಂದ ಏಳನೇ ತರಗತಿಯನ್ನು ಮಾ ಮುಗಿಸ್ತೀನಿ. ನಂತರ ಪ್ರೌಢ ಶಿಕ್ಷಣವನ್ನು ತಿಪಟೂರು ತಾಲೂಕಿನ ಕೇಂದ್ರ ವಿದ್ಯಾಸಂಸ್ಥೆ ಹುಣಸೆಘಟ್ಟ ಗ್ರಾಮದಲ್ಲಿ ಒಂದು ಉತ್ತಮವಾದ ಪ್ರಾ ಪ್ರೌಢ ಶಿಕ್ಷಣವನ್ನು ಮುಗಿಸ್ತೀನಿ. ನಾನಂತರ ಒಂದು ಉತ್ತಮವಾದ ಇದರಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸಾಗಿ ನಂತರ ತಿಪಟೂರು ತಾಲೂಕಿನ ಶ್ರೀ ಬಸವೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ಒಂದು ಪಿ ಯು ಸಿ ಶಿಕ್ಷಣವನ್ನು ಮುಗಿಸ್ತೀನಿ. ಆ ಒಂದು ಕಾಲಕ್ಕೆ ನನ್ನ ಒಂದು ಮಾರ್ಕ್ಸು ಆ ಒಂದು ಶಾಲೆಗೆ ಮತ್ತು ಅಕ್ಕಪಕ್ಕದ ಶಾಲೆಗೂ ಕಾಲೇಜಿಗೂ ಕೂಡ ಅತ್ಯುತ್ತಮವಾಗಿ ಜಾಸ್ತಿ ಇತ್ತು. ಹಾಗಾಗಿ ನನ್ನ ಅಲ್ಲಿ ಒಂದು ಸನ್ಮಾನಿಸಿರು. ಆ ಸನ್ಮಾನ ನನ್ನ ಇನ್ನೂ ಎತ್ತರದ ಮಟ್ಟಕ್ಕೆ ಕರ್ಕೊಂಡೋಯಿತು. ನಂತರ ಅದಾದ ನಂತರ ನನಗೆ ಫ್ರೀ ಒಂದು T C H Siddhartha Nagar Tumakuru ಇಲ್ಲಿ ಒಂದು ಟಿ ಸಿ ಎಚ್ಚು ಸೀಟ್ ಸಿಕ್ತು. ಅಲ್ಲಿ ಬಹಳ ಕಷ್ಟಪಟ್ಟು ಓದಿಸಿ ಓದಿದೆ. ಆ ಈ ಸಂದರ್ಭದಲ್ಲಿ ಆಗಲೂ ಕೂಡ ಫೀಸ್ ಕಟ್ಟೋಕ್ಕೆ ತೊಂದರೆ ಆದಂಥ ಪರಿಸ್ಥಿತಿಯಲ್ಲಿ ನಮ್ಮ ಮಾವ ಶಿಕ್ಷಕರಾಗಿದ್ದರು, ಡಿ ಟಿ ಮಂಜುನಾಥ್ ಅಂತೇಳಿ. ಅವರು ನನಗೆ ತುಂಬ ಸಹಾಯವನ್ನು ಮಾಡಿದರು, ಓದಲಿಕ್ಕೆ ಅನುಕೂಲವನ್ನು ಮಾಡಿಕೊಟ್ರು. ಅವರ ಒಂದು ಸಹಾಯದಿಂದ ಮತ್ತು ಸ್ನೇಹಿತರ ಸಹಾಯದಿಂದ ನಮ್ಮ ತಂದೆಯ ಒಂದು ಹೋರಾಟದ ಪ್ರತಿಫಲವಾಗಿ ನಾನು ಟಿ ಸಿ ಎಚ್ಚನ್ನು ಮುಗಿಸಿ ಮುಗಿಸಿ ಒಂದು ವರ್ಷಕ್ಕೆ ನಾನು ಒಂದು ಶಿ ಶಿಕ್ಷಕ ವೃತ್ತಿಯನ್ನು ಪ್ರಾರಂಭಿಸಿದೆ. ಹೀಗೆ ನನ್ನ ಬಾಲ್ಯ ಶಿಕ್ಷಣ ಬಹಳ ಕಷ್ಟಕರದಲ್ಲೇ ಆಯಿತು. ನನ್ನಂಥ ಎಷ್ಟೋ ಬಡ ವಿದ್ಯಾರ್ಥಿಗಳು ನನ್ನ ಜೊತೆ ಓದಿದರು ಒಂದು ಹಣಕಾಸಿನ ತೊಂದರೆಯಿಂದಾಗಿ ಶಿಕ್ಷಣವನ್ನೇ ಅರ್ಧದಲ್ಲಿ ಮೊಟಕು ಮಾಡಿದರು. ಆದರೆ ನಮ್ಮ ತಂದೆ ಛಲ ಬಿಡ್ದಂಗೆ ನನ್ನ ಓದಿಸ್ತು ಓದಿಸಿದ್ರು. ಇವತ್ತು ಈ ಒಂದು ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಳೋಕ್ಕೆ ಅವರು ದಾರಿದೀಪವಾಗಿ ಇದ್ದಾರೆ ಅಂತ ಹೇಳಿ ನಾನು ಅನಿಸಿಕೆ.
ಸರ್, ಈಗ ನೀವು ಎಲ್ಲೆಲ್ಲಿ ಸೇವೆ ಸಲ್ಲಿಸಿದ್ದೀರಾ ಸರ್?
ನಾನು ಮೊದಲಿಗೆ ಎರಡು ಸಾವಿರದ ಎರಡು ಆಗಸ್ಟು ಎರಡನೇ ತಾರೀಕು ಮೊದಲ ಸಿ ಇ ಟಿ ಬ್ಯಾಚು ನಾನು ಗುಲ್ಬರ್ಗದಲ್ಲಿ ಬರಿತೀನಿ. ಅಲ್ಲಿ ಜೇವರ್ಗಿ ತಾಲೂಕು ಹೆಗ್ಗಿನಾಳ ಗ್ರಾಮ ಅಂತೇಳಿ ಒಂದು ಶಾಲೆಗೆ ಆಯ್ಕೆ ಆಗ್ತೀನಿ. ಆ ಶಾಲೆ ಒಂದು ತಾಲೂಕಿನಿಂದ ಮೂವತ್ತೈದು ನಲವತ್ತು ಕಿಲೋಮೀಟ್ರ್ ದೂರದಲ್ಲಿತ್ತು. ಸುಮಾರು ಏಳು ಎಂಟು ಕಿಲೋಮೀಟ್ರು ಯಾವುದೇ ಬಸ್ಸಿನ ವ್ಯವಸ್ಥೆ ಇಲ್ಲ. ಮೊದಲನೇ ದಿನ ನಾನು ನಡ್ಕಂಡೆ ಒಂದು ಪೆಟ್ಟಿಗೆಯನ್ನು ಇಟ್ಕೊಂಡು ಹೋದೆ. ಆದರೆ ಅಲ್ಲಿ ಸಿಕ್ಕಂಥ ಗೌರವ ನಾನು ಮತ್ ಮ ಎಲ್ಲೂ ಕೂಡ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಂಥ ಅದ್ಭುತವಾದ ಊರು. ಅಲ್ಲಿ ಶಾಲೆಯನ್ನು ಭಾನುವಾರ ಕೂಡ ನಡೆಸಿದಂಥ ಒಂದು ಹೊಸ ಹುರುಪಿನಲ್ಲಿ ಭಾನುವಾರ ಕೂಡ ಶಾಲೆಯನ್ನು ನಡೆಸಿ ಅಲ್ಲಿ ಎರಡೇ ವರ್ಷದಲ್ಲಿ ಜನ ಮೆಚ್ಚಿದ ಶಿಕ್ಷಕನಾಗಿ, ಪ್ರೀತಿ ಪಾತ್ರನಾಗಿ ಎರಡು ವರ್ಷಕ್ಕೆ ನಾನು ಪರಸ್ಪರ ವರ್ಗಾವಣೆಯನ್ನು ಪಡ್ಕೊಂಡು ನಂತರ ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು ಗಂಗನಹಳ್ಳಿ ಗ್ರಾಮಕ್ಕೆ ಪರಸ್ಪರ ವರ್ಗಾವಣೆಯಾಗಿ ಬರ್ತೀನಿ. ಅಲ್ಲೂ ಕೂಡ ಸುಮಾರು ಆರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಮಕ್ಕಳ ಗುಣಾತ್ಮಕ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಮತ್ತು ಶಾಲೆ ಅಭಿವೃದ್ಧಿಗೆ ಹೆಚ್ಚನ್ನು ಹೆಚ್ಚು ಒತ್ತನ್ನು ಕೊಡ್ತಾ ಒಂದು ಮಕ್ಕಳ ಶ್ರೇಯೋಭಿವೃದ್ಧಿಗೆ ಕಾರಣ ಆಗಿರ್ತೀನಿ. ನಂತರ ಒಂದು ಪರಸ್ಪರ ವರ್ಗಾವಣೆಗೊಂಡು ನಾನು ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಸೀಬಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸೀಬಳ್ಳಿಗೆ ಬರ್ತೀನಿ. ಆ ಸೀಬಳ್ಳಿ ಗ್ರಾಮಕ್ಕೆ ಬಂದಾಗ ಮೊದಲು ಬಂದಾಗ ಈ ಊರು ನನಗೆ ಒಂಥರ ಎಲ್ಲೋ ಬಂದು ಸೇರ್ಕೊಂಡಂಗಾಯಿತು ಅನ್ನೋ ಅನ್ನೋ ಮಟ್ಟಕ್ಕೆ ನನಗಾಯಿತು. ಆದರೆ ಆ ಊರಿನಲ್ಲಿರ್ತಕ್ಕಂಥ ಜನ ನನಗೆ ಧೈರ್ಯವನ್ನು ತುಂಬಿ, ಪ್ರೀತಿಯನ್ನು ತುಂಬಿ ಇವತ್ತು ಹದಿನೈದು ವರ್ಷಗಳ ಕಾಲ ಅಲ್ಲೇ ಸೇವೆಯನ್ನು ಸಲ್ಲಿಸಲಿಕ್ಕೆ ಸಹಕಾರವನ್ನು ಕೊಡ್ತಾ ಬಂದಿದ್ದಾರೆ. ಈಗ ಹೀಗೆ ನನ್ನ ಒಂದು ವೃತ್ತಿ ಬದುಕು ಪ್ರಾರಂಭವಾಗಿ ಇವತ್ತು ಒಂದು ಉತ್ತಮ ಶಾಲೆ ಆಗಲಿಕ್ಕೆ ನಮ್ಮ ಪೋಷಕರು, ನಮ್ಮ ಎಸ್ ಡಿ ಎಮ್ ಸಿ ಮತ್ತು ನಮ್ಮ ಪುಟಾಣಿ ಮಕ್ಕಳು ಕಾರಣಕರ್ತರಾಗಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ
ನೀವು ಕೇವಲ ಶಿಕ್ಷಕರಾಗದ ಜೊತೆಗೆ ಶಿಕ್ಷಕ ವೃತ್ತಿ ಮಾಡೋದ್ರ ಜೊತೆಗೆ ಶಾಲೆ ಅಭಿವೃದ್ಧಿ ಮಾಡಿ ತುಂಬ ಒಳ್ಳೆ ಶಾಲೆ ಅಭಿವೃದ್ಧಿ ಮಾಡಿದ್ದೀರ ಅಂತ ಹೆಸರಿದೆ. ಅದು ಹೇಗೆ ಸಾಧ್ಯ ಆಯ್ತು ಸರ್?
ಇದು ಕೇವಲ ನನ್ನೊಬ್ಬನಿಂದ ಸಾಧನೆ ಆಯ್ತಲ್ಲ. ನಮ್ಮ ಶಾಲೆಯಲ್ಲಿ ಇನ್ನೊಬ್ಬರು ಗಣೇಶ್ ಮ ಶಿಕ್ಷಕರಿದ್ದಾರೆ ಹಾಗೂ ನಮ್ಮ ಗ್ರಾಮಸ್ಥರು, ಎಸ್ ಡಿ ಎಮ್ ಸಿ ಮತ್ತು ಹಳೆ ವಿದ್ಯಾರ್ಥಿ ಸಂಘದಿಂದ ಒಂದು ಶಾಲೆಯ ಅಭಿವೃದ್ಧಿ ಹಾಗೂ ಮಕ್ಕಳ ಗುಣಾತ್ಮಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಲಿಕ್ಕೆ ಸಾಧ ಸಹಕಾರಿಯಾಯಿತು. ಎಲ್ಲ ಪೋಷಕರು ಯಾವ ಯಾವುದೇ ಕಾನ್ವೆಂಟಿಗೆ ಕಡಿಮೆ ಇರಬಾರ್ದು ನಮ್ಮ ಶಾಲೆ ಅಂತೇಳಿ ಒಂದು ಮನದಟ್ಟು ಮಾಡಿಕೊಂಡು ಶಾಲೆ ಅಭಿವೃದ್ಧಿಗೆ ತಮ್ಮ ಒಂದು ದುಡಿಮೆಯ ಒಂದು ಹಣವನ್ನು ಶಾಲೆಗೆ ತೊಡಗಿಸ್ತಾರೆ. ಅದೇ ರೀತಿ ನಾವು ಕೂಡ ಅಷ್ಟೇ ಕಟಿಬದ್ಧರಾಗಿ ಒಂದು ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾ ಬಂದ್ವಿ. ಎರಡು ಸಾವಿರದ ಹತ್ತರಲ್ಲಿ ನಾನು ಆ ಶಾಲೆಗೆ ಬಂದಾಗ ಆ ಶಾಲೆಯಲ್ಲಿ ಆಗಿನ ಹೊಸ ಬಿಲ್ಡಿಂಗ್ ಆಗಿತ್ತು, ಆದರೆ ಯಾವುದೇ ಕಾಂಪೌಂಡ್ ಇರಲಿಲ್ಲ ಮತ್ತು ತಂತಿ ಬೇಲಿ ಏನೇ ತಡೆಗೋಡೆ ಯಾವುದು ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಪೋಷಕರಿಗೆ ಮನವೊಲಿಸಿ ಒಂದು ತಂತಿ ಬೇಲಿಗೆ ಹತ್ತು ಸಾವಿರ ರೂಪಾಯಿ ಹಣವನ್ನು ದಾನವಾಗಿ ತೊಗೊಳ್ತೀನಿ. ಆ ಕಾಲಕ್ಕೆ ಎರಡು ಸಾವಿರದ ಹತ್ತಕ್ಕೆ ಹತ್ತು ಸಾವಿರ ರೂಪಾಯಿ ಅಂದರೆ ದೊಡ್ಡ ಅಮೌಂಟೇ. ಆದರೆ ಅದನ್ನು ಇದು ಮಾಡಿ ಹತ್ತು ಸಾವಿರ ರೂಪಾಯಲ್ಲಿ ತಂತಿ ಬೇಲಿಯನ್ನು ಹಾಕಿಸ್ತೀವಿ. ನಂತರ ವರ್ಷ ವರ್ಷ ಒಂದೊಂದೇ ಒಂದೊಂದೇ ಹಂತವಾಗಿ ನಾವು ಒಂದು ಯೋಜನೆಯನ್ನು ಹಾಕ್ಕೊಂಡು ಶಾಲೆ ಅಭಿವೃದ್ಧಿಗೆ ಪ್ರಯತ್ನ ಪಡ್ತಾ ಬಂದ್ವಿ. ಹೀಗೆ ಹಿರಿಯ ವಿದ್ಯಾರ್ಥಿಗಳ ಸಂಘ ಮತ್ತು ಎಸ್ ಡಿ ಎಮ್ ಸಿಯಿಂದ ಒಂದು ಕ ನನಗೆ ಸಿಗ್ದ ಪ್ರಾಥಮಿಕ ಶಾಲೆಯಲ್ಲಿ ನನಗೇನು ಶಿಕ್ಷಣ ಸಿಕ್ಕಿರಲಿಲ್ಲ, ಅದು ನಮ್ಮ ಮಕ್ಕಳಿಗೆ ಸಿಗಬೇಕು ಅಂತ ಒಂದು ಮನದಟ್ಟು ಮಾಡಿಕೊಂಡು ಮಕ್ಕಳಿಗೆ ಕಂಪ್ಯೂಟರ್ನ ಮೂವತ್ತೈದು ಸಾವಿರ ರೂಪಾಯಿನ ದಾನವಾಗಿ ಪಡ್ಕೊಂಡು ಕಂಪ್ಯೂಟರ್ನ ತಂದ್ವಿ. ಮಕ್ಕಳಿಗೆ ಕಂಪ್ಯೂಟರ್ ಕಲಿಕೆಯನ್ನು ಸುಮಾರು ಮೂರನೇ ತರಗತಿಯಿಂದಲೇ ನಾವು ಪ್ರಾರಂಭಿಸ್ತೀವಿ. ನಂತರ ಒಂದು ಗ್ರಂಥಾಲಯ, ಸುಸಜ್ಜಿತವಾದ ಗ್ರಂಥಾಲಯ, ಇವತ್ತು ಕಾಲೇಜ್ ಮಟ್ಟದಲ್ಲೂ ಅಂಥ ಗ್ರಂಥಾಲಯ ಇಲ್ಲ. ಇಪ್ಪತ್ತೊಂದು ಸಾವಿರ ಮೌಲ್ಯದಲ್ಲಿ ಒಂದು ಸುಸಜ್ಜಿತವಾದ ಗ್ರಂಥಾಲಯವನ್ನು ಮಾಡ್ತೀವಿ. ಅದಕ್ಕೆ ಸುಮಾರು ಐನೂರಿಂದ ಆರುನೂರು ಪುಸ್ತಕಗಳನ್ನು ದಾನವಾಗಿ ತಗೊಂಡು ಮಕ್ಕಳಲ್ಲಿ ಓದುವ ಅಭಿರುಚಿಯನ್ನು ಹೆಚ್ಚಿಸ್ತೀವಿ. ಹಾಗೆ ನಂತರ ಮುಂದೆ ಬರ್ತಾ ಮಕ್ಕಳಿಗೆ ಡೆಸ್ಕ್ಗಳಾಗ್ಬೋದು, ಇದನ್ನು ಕೂಡ ದಾನವಾಗಿ ಇಪ್ಪತ್ತೈದು ಸಾವಿರ ಮೌಲ್ಯದ ದಾನವನ್ನು ಪಡ್ಕೊಂಡು ಐದು ಡೆಸ್ಕ್ಗಳನ್ನು ಮಾಡ್ಕೊಂಡ್ವಿ ನಾಲ್ಕು ಮತ್ತು ಐದನೇ ತರಗತಿಗೆ. ಮತ್ತು ನಲಿಕಲಿ ರೂಮ್ಗೆ ಐದು ರೌಂಡ್ ಟೇಬಲ್ಗಳನ್ನು ಇಪ್ಪತ್ತೈದು ಸಾವಿರ ಮೌಲ್ಯದಲ್ಲಿ ಪಡ್ಕೊಂಡು ಐದು ಸಾವಿರ ಮೌಲ್ಯದ ಚೇರ್ಗಳನ್ನು ಪಡ್ಕೊಂಡು ಮಕ್ಕಳಿಗೆ ಓದಲಿಕ್ಕೆ ಬರೀಲಿಕ್ಕೆ ಅನುಕೂಲವಾಗಿ ಇದು ಮಾಡಿಕೊಂಡು, ಬರೀ ಅಭಿವೃದ್ಧಿ, ಶಾಲೆಯ ಅಭಿವೃದ್ಧಿ ಅಷ್ಟೇ ಅಲ್ಲ, ಗುಣಾತ್ಮಕ ಶಿಕ್ಷಣಕ್ಕೂ ಹೆಚ್ಚು ಒತ್ತನ್ನು ಕೊಡ್ತಾ ಇವತ್ತು ನಮ್ಮ ಶಾಲೆಯ ಮಕ್ಕಳು ಹತ್ತು ಹತ್ತರಿಂದ ಹನ್ನೊಂದು ಮಕ್ಕಳು ನವೋದಯ ಶಾಲೆಗೆ ಹೋಗಿವೆ ಅನ್ನೋದು ಹೆಮ್ಮೆಯ ವಿಷಯ. ನವೋದಯ ಶಾಲೆಗೆ ಆಯ್ಕೆಯಾಗಿ ಇವತ್ತು ನಮ್ಮ ಮಕ್ಕಳು ಉನ್ನತ ವಿದ್ಯಾಭ್ಯಾಸದ ಕಡೆ ದಾಪುಗಾಲನ್ನು ಇಟ್ಟಿದ್ದಾರೆ. ಹಾಗೆ ಹೆಚ್ಚಿನ ವಿದ್ಯಾರ್ಥಿಗಳು ಮೊರಾರ್ಜಿ ಶಾಲೆಗೆ ಆಯ್ಕೆಯಾಗಿ ಹೆಚ್ಚು ಹೆಚ್ಚು ಅಂಕಗಳನ್ನು ತಡೆ ಪಡೆದು ಎಸ್ ಎಲ್ ಸಿಯಲ್ಲಿ ತೊಂಬತ್ನಾಲ್ಕು ತೊಂಬತ್ತೈದು ಪರ್ಸೆಂಟ್ಗಳನ್ನು ತಗೊಂಡಂತಹ ಸೀಬಳ್ಳಿ ಶಾಲೆ ಇವತ್ತು ತಾಲೂಕಿನಲ್ಲಿ ಹೆಸರಾಗಿದೆ. ಹಾಗೆ ನಮ್ಮ ಶಾಲೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಬೇಕು ಅಂತೇಳಿ ನಾವು ಒಂದು ಕ್ರಿಯಾಯೋಜನೆಯನ್ನು ಮಾಡಿಕೊಂಡ್ವಿ. ಅಲ್ಲಿ ಶಾಲೆಗೆ ಕಾಂಪೌಂಡಿಗೆ ಮತ್ತು ಶಾಲೆಗೆ ಬಣ್ಣವನ್ನು ಹೊಡೆಸ್ಬೇಕಾಗಿತ್ತು. ನಂತರ ಪೋಷಕರ ಹತ್ರ ನಾವು ಮನವಿ ಮಾಡಿಕೊಂಡಾಗ ಎಲ್ಲರೂ ಕೂಡ ಗ್ರಾಮದಲ್ಲಿ ಮಕ್ಕಳು ಸೇರಿರಲಿ ಸೇರಿರದಲ್ಲೇ ಇರಲಿ ಎಲ್ಲರೂ ಕೂಡ ತಮ್ಮ ಒಂದು ಪಾಲನ್ನು ಶಾಲೆಗೆ ಕೊಟ್ಟರು. ಸುಮಾರು ಎಂಬತ್ತು ಸಾವಿರ ರೂಪಾಯಿಗಳ ಒಂದು ಸುಣ್ಣ ಬಣ್ಣ ಹೊಡೆಯುವಂಥ ಕಾರ್ಯ ಆಯಿತು. ನಂತರ ಆ ಕಾಂಪೌಂಡ್ಗೆ ಇಪ್ಪತ್ತೈದು ಸಾವಿರ ಸಾವಿರದ ಮೌಲ್ಯದಲ್ಲಿ ಒಂದು ದಾನಿಗಳಿಂದ ಒಂದು ಪರಿಸರ ಜಾಗೃತಿ ಮೂಡಿಸುವ ಚಿತ್ರಗಳನ್ನು ಕೂಡ ಬರೆಸಲಾಯಿತು. ಹೀಗೆ ಮಕ್ಕಳ ಗುಣಾತ್ಮಕ ಶಿಕ್ಷಣ ಮತ್ತು ಶಾಲೆಯ ಅಭಿವೃದ್ಧಿ ಎರಡೂ ಕೂಡ ಏಕಮುಖವಾಗಿ ಸಾಗ್ತು. ಈ ಇದರಿಂದ ಇದು ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಮತ್ತು ಹಿರಿಯ ವಿದ್ಯಾರ್ಥಿಗಳ ಸಂಘ ಇವರೆಲ್ಲರ ಸಹಕಾರದಿಂದ ನಮ್ಮ ಶಾಲೆ ಉತ್ತಮ ಶಾಲೆ ಅಂತಕ್ಕಂಥ ಒಂದು ಹೆಸರನ್ನು ಗಳಿಸ್ತು. ನಂತರ ಎಫ್ ಎಲ್ ಎನ್ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾ ಜ್ಞಾನ ಇದರಲ್ಲಿ ಎಫ್ ಎಲ್ ಎನ್ ಪ್ರಶಸ್ತಿಯನ್ನು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಶಾಲೆ ಪಡೆಯುತ್ತೆ. ಇದೆಲ್ಲ ಆಗಿದ್ದು ನಮ್ಮ ಮಕ್ಕಳಿಂದ ಮತ್ತು ನಮ್ಮ ಶಿಕ್ಷಕರಿಂದ ಅನ್ನೋದು ನನ್ನ ಭಾವನೆ. ಹಾಗೆ ಪುಷ್ಟಿ ಕಾರ್ಯಕ್ರಮದಲ್ಲಿ ಜ ಸರ್ಕಾರದ ಪುಷ್ಟಿ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ನಮ್ಮ ಶಾಲೆ ಪಡೆಯುತ್ತೆ. ನಂತರ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುತ್ತೆ. ಅದೊಂದು ಹೆಗ್ಗಳಿಕೆ ಅಂತ ನಾವು ಹೇಳ್ಕೋಬೋದು. ಹೀಗೆ ಹಂತ ಹಂತವಾಗಿ ನಾವು ಶಾಲೆಯನ್ನು ಅಭಿವೃದ್ಧಿಯನ್ನು ಮಾಡ್ತಾ ಬಂದಿದ್ದೀವಿ. ಇನ್ನು ಮುಂದೆ ಕೆಲವಾರು ಯೋಜನೆಗಳಿದ್ದಾವೆ. ನಮ್ಮ ಶಾಲೆ ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಹೆಸರಾಗಬೇಕು ಅಂತೇಳಿ ನಮ್ಮ ಒಂದು ಮುಂದಿನ ಒಂದು ಕ್ರಿಯಾಯೋಜನೆ ಇದೆ. ಅದನ್ನು ಮಾಡಿ ನಮ್ಮ ಮಕ್ಕಳ ಹಳ್ಳಿ ಮಕ್ಕಳನ್ನು ಉನ್ನತ ಶಿಕ್ಷಣಕ್ಕೆ ಕಳಿಸ್ಬೇಕು, ಮಕ್ಕಳದು ಮಕ್ಕಳು ಎಲ್ಲ ಕ್ಷೇತ್ರದಲ್ಲೂ ತೊಡಸ್ಕೋಬೇಕು ಅನ್ನೋದು ನಮ್ಮ ಮನಸ್ಸಿನಲ್ಲಿ ಇದ್ದು ಅದನ್ನು ಸಾಧಿಸಿ ತೋರಿಸ್ಬೇಕು ಅನ್ನೋ ಛಲ ನಮ್ಮಲ್ಲಿ ಭಾಳಷ್ಟು ಇದೆ.
ಸರ್, ಈಗ ನಿಮ್ಮ ಉತ್ತಮ ಶಿಕ್ಷಕ ವೃತ್ತಿ ನೋಡಿ ಮತ್ತು ಶಾಲಾ ಅಭಿವೃದ್ಧಿ ನೋಡಿ ಶಿಕ್ಷಣ ಇಲಾಖೆ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಿದೆ. ನೆ- ಈ ಪ್ರಶಸ್ತಿ ಬಗ್ಗೆ ನಿಮ್ಮ ಸಂತೋಷನ ಯಾವ ರೀತಿ ಹಂಚ್ಕೊಳ್ತೀರಿ ಸರ್?
ನನಗೆ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿದ್ದು ತುಂಬ ಖುಷಿ ತಂದ ವಿಚಾರ. ಇದೇನಪ್ಪ ಅಂದರೆ, ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೆ ನೀವು ಅರ್ಹರು, ನೀವು ಪ್ರಶಸ್ತಿಗೆ ಅರ್ಜಿಯನ್ನು ಹಾಕಿ ಅಂತೇಳಿ ನನಗೆ ಸುಮಾರು ಐದಾರು ವರ್ಷಗಳಿಂದ ನಮ್ಮ ಇಲಾಖೆ ಅಧಿಕಾರಿಗಳಾಗ್ಬೋದು ಮತ್ತು ಸಂಘದ ಸಂಸ್ಥೆಗಳ ಶಿಕ್ಷಕರಾಗ್ಬೋದು ನನಗೆ ಹೇಳ್ತಿದ್ರು. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಭಾವನೆ ಇತ್ತು, ನಾನು ಪ್ರಶಸ್ತಿಗೆ ಅರ್ಜಿ ಹಾಕಿ ತೊಗೊಳ್ಬೇಕಾ, ಅದು ನನ್ನ ನನ್ನಿಂದ ಸಾಧ್ಯ ಇಲ್ಲ. ಯಾಕಂದರೆ ಅವರೇ ನಮ್ಮನ್ನು ಹುಡುಕೊಂಬಂದು ಕೊಡಬೇಕು, ಆ ಥರ ಕೆಲಸ ಮಾಡಿ ತೋರಿಸ್ಬೇಕು ಅನ್ನೋ ಛಲ ನನ್ನಲ್ಲಿತ್ತು. ಆದರೆ ಈ ಬಾರಿ ಎಲ್ಲರ ಒತ್ತಡಕ್ಕೆ ಮಣಿದು ಪ್ರಶಸ್ತಿಗೆ ಅರ್ಜಿಯನ್ನು ಹಾಕಿದೆ. ಆ ಅರ್ಜಿಯನ್ನು ಹಾಕಿದಾಗ ಅಲ್ಲಿ ನಮ್ಮ ಒಂದು ಸರ್ವತೋಮುಖ ಬೆಳವಣಿಗೆಯನ್ನು ಗಮನಿಸಿ ಆ ಒಂದು ನಮ್ಮ ಶಾಲೆಗೆ ಪ್ರಶಸ್ತಿ ಕೊಡ್ಬೋದು ಅಂದರೆ ಅಷ್ಟು ರಾಜಕೀಯ ಒತ್ತಡದ ನಡುವೆಯೂ ಕೂಡ ನಮ್ಮ ಇಂಥ ಶಾಲೆಯಲ್ಲಿ ಇಂಥ ಶಿಕ್ಷಕರಿದ್ದಾರೆ, ತುಂಬ ಅಭಿವೃದ್ಧಿಯಾಗಿದೆ, ಒಂದು ಏಕಮುಖವಾದ ಅಭಿವೃದ್ಧಿ ಅಲ್ಲ, ಅದು ಸರ್ವತೋಮುಖವಾಗಿ ಅಭಿವೃದ್ಧಿಯಾಗಿದೆ. ಈ ಶಾಲೆಗೆ ಈ ಶಿಕ್ಷಕರಿಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟರೆ ಅದಕ್ಕೊಂದು ಗೌರವ ಇದೆ ಅಂತೇಳಿ ಎಲ್ಲರಿಂದ ಒಂದು ಪ್ರೀತಿಯ ಮಾತುಗಳನ್ನು ಕೇಳ್ತಾ, ಮತ್ತು ಅಧಿಕಾರಿ ವರ್ಗದವರು ಕೂಡ ಅಷ್ಟೇ ಪ್ರಾಂಪ್ಟಾಗಿ ನನಗೆ ಒಂದು ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಇದು ನಮ್ಮ ಸಾಧನೆ ಅನ್ನೋದಕ್ಕಿಂತ ನಮ್ಮ ಊರಿನ ಸಾಧನೆ ಅಂತ ಹೇಳ್ಬೋದು, ಮತ್ತು ನಮ್ಮ ಮಕ್ಕಳ ಸಾಧನೆ ಅಂತ ಹೇಳ್ಬೋದು. ಮತ್ತು ನನಗೆ ಸಪೋರ್ಟ್ ಮಾಡಿದಂಥ ನಾ ಗಣೇಶ್ ಶಿಕ್ಷಕರು ಇವರೆಲ್ಲ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತು ನಾನು ಉತ್ತಮವಾಗಿ ಕೆಲಸ ಮಾಡಿ ಈ ಒಂದು ಪ್ರಶಸ್ತಿಯನ್ನು ಪಡೀಲಿಕ್ಕೆ ಸಾಧ್ಯ ಆಯಿತು ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ ಬಯಸ್ತೀನಿ.
ಮುಂದಿನ ದಿನ ಸರ್, ಈ ನಿಮ್ಮ ಸಾಧನೆಗೆ ನಿಮ್ಮ ಕುಟುಂಬದವರು ಯಾವ ರೀತಿ ನಿಮಗೆ ಪ್ರೋತ್ಸಾಹ ಮಾಡಿದ್ರು ಸರ್?
ನಮ್ಮ ಶ್ರೀಮತಿಯವರು
ಕಂಟಿನ್ಯೂ ಮಾಡಿರಿ.
ಹೌದಾ, ಆ್ಯಕ್ಚುಲಿ ಪ್ರಶಸ್ತಿಗೆ ಹಾಕಲಿಕ್ಕೆ ನಮ್ಮ ಮನೆಯವರೇ ಕಾರಣ. ನಮ್ಮ ಮನೆಯವರ ಹೆಸರು ರಾಧಾಮಣಿ ಎಂ. ಅವರು ಕೂಡ ಮೂಲತಃ ಶಿಕ್ಷಕರು. ಈ ಜಿ ಎಚ್ ಪಿ ಎಸ್ ಮಾಗ್ಲು ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಿದ್ದಾರೆ. ಅವರು ನಮ್ಮ ಶಾಲೆಯ ಅಭಿವೃದ್ಧಿ ಬಗ್ಗೆ, ಏಳಿಗೆ ಬಗ್ಗೆ ಬಹಳ ಹಿಂದಿನ ದಿನಗಳಿಂದ ನೋಡ್ಕೊಂಡ್ಬರ್ತಿದ್ರು. ಶಾಲೆಗೆ ಒಂದು ಅರ್ಜಿಯನ್ನು ಹಾಕಿ ಪ್ರಶಸ್ತಿ ಬರಲಿ ನಿಮಗೆ ಅಂತೇಳಿ ತುಂಬ ಹುರುಪನ್ನು ತುಂಬ್ತಿದ್ರು. ಆದರೆ ನಾನೇ ಸ್ವಲ್ಪ ನೆಗ್ಲೆಕ್ಟ್ ಮಾಡಿಕೊಂಡು ಸುಮಾರು ವರ್ಷಗಳ ಕಾಲ ಪ್ರಶಸ್ತಿಗೆ ಅರ್ಜಿಯನ್ನು ಹಾಕಿರಲಿಲ್ಲ. ಈ ಬಾರಿ ನೀವು ಹಾಕಲೇಬೇಕು ಅಂತೇಳಿ ನನಗೆ ಒಮ್ಮ ಒಂದು ಹುರುಪನ್ನು ತುಂಬಿ ಈ ಸಲ ಪ್ರಶಸ್ತಿಗೆ ಅರ್ಜಿಯನ್ನು ಹಾಕಿಸಿರು. ಆದರೆ ಈ ಒಂದು ಪ್ರತಿಭೆಗೆ ಪುರಸ್ಕಾರ ಸಿಗುತ್ತೆ ಅಂತೇಳಿ ಇದೊಂದು ಸಾಕ್ಷಿಯಾಗಿದೆ. ಯಾಕಂದರೆ ರಾಜಕೀಯದ ಒತ್ತಡದ ನಡುವೆ ನಮಗೆ ಪ್ರಶಸ್ತಿಯನ್ನು ತಂದಿದೆ. ಆ ಪ್ರಶಸ್ತಿ ಬಂದ ನಂತರ ನಮ್ಮ ಮನೆಯವರು ತುಂಬ ಸಂತೋಷವನ್ನು ವ್ಯಕ್ತಪಡಿಸಿದರು. ಅವ್ರಿಗೆ ಅವ್ರ ಖುಷಿಗೆ ಪಾರನೇ ಇರಲಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ಒಂದು ಉತ್ತಮವಾದ ಒಂದು ಪ್ರಶಸ್ತಿ ಲಭಿಸಲಿ ಅಂತೇಳಿ ನಾನು ಅವ್ರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಇತ್ತೀಚಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜಿಲ್ಲಾ ಮಟ್ಟದ ಅತ್ಯುತ್ತಮ ಪ್ರಶಸ್ತಿ ನಿಮ್ಮ ಮನೆಯವರಾದ ಮಧುಸೂದನ್ ಸರ್ ಅವರಿಗೆ ಲಭಿಸಿದೆ. ಈ ಸಂತೋಷ ನೀವು ಯಾವ ರೀತಿ ಹಂಚ್ಕೊಂತೀರಾ ಮೇಡಮ್?
ನಮ್ಮ ಯಜಮಾನ್ರ ಯಜಮಾನರಾದಂತಹ ಮಧುಸೂದನ್ ಡಿ ಆರ್ ಅವರಿಗೆ ಜಿಲ್ಲಾ ಅತ್ಯುತ್ತಮ ಪ್ರಶಸ್ತಿ ಲಭಿಸಿದೆ. ನಿಜವಾಗ್ಲೂ ನನಗಂತೂ ತುಂಬ ಸಂತೋಷವಾಗಿದೆ. ಸಂತೋಷಕ್ಕೆ ಪಾರವೇ ಇಲ್ಲ. ಹಾಗೆ ನಮ್ಮೆಲ್ಲ ಕುಟುಂಬದವರು ಸಹ ಈ ಸಂತೋಷವನ್ನು ತುಂಬ ಸಂಭ್ರಮಿಸಿದ್ದಾರೆ. ಯಾಕೆಂದರೆ ಅವರು ಚಿಕ್ಕಂದಿನಿಂದಲೂ ಶಿಸ್ತಿನ ಸಿಪಾಯಿಯಾಗಿ ಬೆಳ್ಕೊಂಡು ಬಂದಿದ್ದಾರೆ. ಶಾಲೆಯಲ್ಲೂ ಸಹ ಶಿಸ್ತಿನ ಸಿಪಾಯಿಯಾಗಿ ಪ್ರಾಮಾಣಿಕತೆಯಿಂದ, ನಿಸ್ವಾರ್ಥತೆಯಿಂದ ಸೇವೆಯನ್ನು ಸಲ್ಲಿಸಿ ಮಕ್ಕಳ ಏಳಿಗೆಗೋಸ್ಕರ, ಮಕ್ಕಳ ಶಿಕ್ಷಣಕ್ಕೋಸ್ಕರ ಶ್ರಮಿಸಿದ್ದಾರೆ. ಇವರು ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಕಾಲ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಿಜವಾಗ್ಲೂ ಅವರು ಗುಲ್ಬರ್ಗ ಆಗಲಿ, ಮತ್ತು ಕೆ ಆರ್ ಪೇಟೆ ಆಗಲಿ, ಮತ್ತು ಈಗ ಸೀಬಳ್ಳಿ ಶಾಲೆಯಲ್ಲೂ ಸಹ ಅಚ್ಚುಮೆಚ್ಚಿನ ಜನರ ಒಂದು ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ನಾನು ಈ ಗಂಗು ಗಂಗನಹಳ್ಳಿ ಶಾಲೆಯಲ್ಲಿ ಅವರು ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿ ವರ್ಗಾವಣೆಯಾದಾಗ ಒಂದು ಬೀಳ್ಕೊಡುಗೆ ಸಮಾರಂಭಕ್ಕೆ ಹೋಗಿದ್ದೆ. ಆಗಿನ ಅನುಭವನ ಹಂಚ್ಕೊತೀನಿ. ನಿಜವಾಗ್ಲೂ ಇಡೀ ಊರೇ ಅಷ್ಟು ದುಃಖ ಪಡ್ತಾಯಿದ್ರು. ನಮ್ಮ ಮಾಸ್ಟ್ರು ಇಲ್ಲಿಂದ ಹೋಗ್ತಾ ಇದ್ದಾರಲ್ಲ, ಇಂಥ ಒಳ್ಳೆ ಮಾಸ್ಟ್ರನ್ನ ನಾವು ಕಳ್ಕೊತಾ ಇದ್ದೀವಲ್ಲ, ಇಲ್ಲೇ ಇರಬೇಕು ಅಂತೇಳಿ ಅವರು ತುಂಬ ಒಂದು ಬೇಸರವನ್ನು ವ್ಯಕ್ತಪಡಿಸಿದ್ರು. ಸೀಬಳ್ಳಿ ಜನ ಅಂತೂ ಇವರಿಗೆ ಪ್ರಶಸ್ತಿ ಬಂದಿರೋದ್ರಿಂದ ಇಡೀ ಊರೇ ಹಬ್ಬದ ವಾತಾವರಣ ರೀತಿ ಸಂಭ್ರಮಿಸಿದೆ. ಮಕ್ಕಳಂತೂ ಕುಡಿದು ಕುಪ್ಪಳಿಸ್ಬಿಟ್ಟಿದ್ದಾರೆ, ಅಷ್ಟು ಖುಷಿ ಪಟ್ಟಿದ್ದಾರೆ. ನಮ್ಮ ಮೇಷ್ಟ್ರಿಗೆ ಪ್ರಶಸ್ತಿ ಬಂತು, ನಮ್ಮ ಮೇಷ್ಟ್ರಿಗೆ ಪ್ರಶಸ್ತಿ ಬಂತು ಅಂತೇಳಿ ತುಂಬ ಖುಷಿ ಪಟ್ಟಿದ್ದಾರೆ. ಹಾಗೆ ನಮ್ಮೆಲ್ಲ ಕುಟುಂಬದವರು ಸಹ ಖುಷಿ ಪಟ್ಟಿದ್ದಾರೆ. ನನ್ನ ಮಗಳು ಸಹ ನಮ್ಮ ಪಪ್ಪಂಗೆ ಪ್ರಶಸ್ತಿ ಬಂದು ಸಹ ಬಂತು ಅಂತೇಳಿ ಅವಳು ಸಹ ತುಂಬ ಖುಷಿ ಪಟ್ಟಿದ್ದಾಳೆ. ನಾವು ಇಷ್ಟೊಂದು ಯಶಸ್ಸು ಇಷ್ಟೊಂದು ಯಶಸ್ಸನ್ನು ಗಳಿಸಲಿಕ್ಕೆ, ಇಷ್ಟೊಂದು ನಾವು ಒಂದು ಕೆಲಸವನ್ನು ಒಂದು ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇದಕ್ಕೆ ಪ್ರಮುಖ ಒಂದು ಕಾರಣ ಯಾರಂದರೆ, ಪ್ರಮುಖ ನಮಗೆ ಆಶೀರ್ವಾದ ಯಾರಿಂದ ಸಿಕ್ಕಿದೆ ಅಂದರೆ ನಮ್ಮ ಮನದೇವತೆಯಾದ ಶ್ರೀ ಅಂಬಿಕಾದೇವಿ ಹಾಗೂ ಶ್ರೀ ಚೌಡೇಶ್ವರಿ ದೇವಿಯವರ ಅನುಗ್ರಹದಿಂದ ನಾವಿವತ್ತು ಶಿಕ್ಷಕರಾಗಿ ಇಷ್ಟೊಂದು ಯಶಸ್ವಿಯನ್ನು ಗಳಿಸಿ ನಾವೊಂದು ಪ್ರಶಸ್ತಿಗೆ ಪ್ರದಾನರಾಗಿದ್ದೀವಿ. ನಿಜವಾಗ್ಲೂ ನಾವು ನಮ್ಮ ಅಮ್ಮನವರಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀವಿ ಮತ್ತು ಅಮ್ಮನವರ ಸೇವೆಯನ್ನು ಸದಾ ಮಾಡ್ತೀವಿ. ಹಾಗೆ ನಮ್ಮ ಯಜಮಾನರ ಬಗ್ಗೆ ಹೇಳಬೇಕು ಅಂದರೆ ನಿಜವಾಗ್ಲೂ ಅವರು ಶಿಸ್ತಿನ ಸಿಪಾಯಿ. ಶಾಲೆಯಲ್ಲೇ ಬಂದರೂ ಸಹ, ಶಾಲೆಯಲ್ಲೂ ಸಹ ಮತ್ತು ಮನೆಗೆ ಬಂದರೂ ಸಹ ಸದಾ ಶಾಲೆದೇ ಚಿಂತೆ, ಶಾಲೆ ಮಕ್ಕಳದೇ ಚಿಂತೆ. ಬರೀ ಯಾವಾಗಲೂ ನಾನು ಚೆನ್ನಾಗಿ ಪಾಠ ಮಾಡಬೇಕು, ಮಕ್ಳಿಗೆ ಚೆನ್ನಾಗಿ ಕಲಿಸ್ಕೊಡ್ಬೇಕು, ಅದ್ರ ಬಗ್ಗೆ ಯಾವಾಗಲೂ ಅವರು ಚಿಂತನೆ ಮಾಡ್ತಾ ಇರ್ತಾರೆ. ಹಾಗೆ ಮ ಒಂದು ನಿಮಿಷನೂ ಸಹ ವೇಸ್ಟ್ ಮಾಡ್ದಂಗೆ ಮಕ್ಕಳಿಗೆ ಅತ್ಯುತ್ತಮವಾದ ಬೋಧನೆಯನ್ನು ಮಾಡ್ತಾ ಇದ್ದಾರೆ. ಬಸವಣ್ಣನವರ ತತ್ವದಂತೆ ಕಾಯಕವೇ ಕೈಲಾಸ ಅನ್ನುವ ರೀತಿಯಂತೆ ಶಾಲೆಯೇ ದೇವಸ್ಥಾನ, ಮಕ್ಕಳೇ ದೇವರನ್ನ ರೀತಿ ಮಕ್ಕಳಿಗೆ ಒಂದು ವಿದ್ಯೆಯನ್ನು ಕೊಟ್ಟು ಅವರ ಸರ್ವತೋಮುಖ ಬೆಳವಣಿಗೆಗೆ ಕಾರಣರಾಗಿದ್ದಾರೆ. ನಿಜವಾಗ್ಲೂ ಅವರಿಗೆ ಇನ್ನೂ ಹೆಚ್ಚು ಹೆಚ್ಚಿನ ಪ್ರಶಸ್ತಿ ಲಭಿಸಿ ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ.